ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇಪ್ಪತ್ತಾರನೇ ಅಧ್ಯಾಯ, ಇಂಗ್ಲೆಂಡಿನಲ್ಲಿ ಜಯಭೇರಿ, ಮುಂದುವರಿದ ಭಾಗ. ಕೆಲವೊಮ್ಮೆ ಸ್ವಾಮೀಜಿ ಕಟುವಾದ ಮಾತುಗಳಿಂದ ತಮ್ಮ ಸೋದರ ಸನ್ಯಾಸಿಗಳನ್ನು ಚುಚ್ಚಿ ಅವರನ್ನು ಕಾರ್ಯೋನ್ಮುಖರಾಗಿಸುತ್ತಿದ್ದರಾದರೂ ಇನ್ನು ಕೆಲವೊಮ್ಮೆ ಅವರ ಸಾಧನೆಗಳನ್ನು, ಅಂತಃಸತ್ವವನ್ನು ಅವರಿಗೇ ನೆನಪಿಸಿಕೊಟ್ಟು ಹೃತ್ಪೂರ್ವಕವಾಗಿ ಪ್ರಶಂಸಿಸುತ್ತಿದ್ದರು. ಇವರಲ್ಲದೆ ತಮ್ಮ ಮದ್ರಾಸಿ ಶಿಷ್ಯರಿಗೂ ಪತ್ರಗಳನ್ನು ಬರೆದು ಹುರಿದುಂಬಿಸುತ್ತಿದ್ದರು. ಸ್ವಾವಲಂಬಿಗಳಾಗುವಂತೆ, ತಮ್ಮಷ್ಟೇ ಉತ್ಸಾಹಭರಿತರಾಗುವಂತೆ, ಭಾರತದಾದ್ಯಂತ ಹೊಸ ಬೆಳಕನ್ನು ಹರಡುವಂತೆ ಅವರಿಗೆ ಕರೆ ನೀಡಿದರು. ಅಳಸಿಂಗರಿಗೆ ಒಂದು ಪತ್ರದಲ್ಲಿ ಸ್ವಾಮೀಜಿ ಅಮೆರಿಕದ ತಮ್ಮ ಕಾರ್ಯದ ಬಗ್ಗೆ ಪ್ರಸ್ತಾಪಿಸುತ್ತಾ ಬರೆದರು. ಶಕ್ತಿಶಾಲಿಗಳಾದ ಅಪ್ಪಟ ವ್ಯಕ್ತಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ದೊರೆತರೆ ಹತ್ತು ವರ್ಷಗಳಲ್ಲಿ ಅರ್ಧ ಅಮೆರಿಕವನ್ನೇ ಜಯಿಸಬಹುದು. ನನ್ನ ಸುತನೇ, ನಾನು ನಿರೀಕ್ಷಿಸುವುದೇನೆಂದರೆ ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಗಳು ಹಾಗೂ ಅದರೊಳಗೆ ಸಿಡಿಲಿನಂಥದೇ ವಸ್ತುವಿನಿಂದ ಮಾಡಲ್ಪಟ್ಟ ಮೆದುಳನ್ನು ಹೊಂದಿದ ವ್ಯಕ್ತಿಗಳನ್ನು. ಶಕ್ತಿ, ಪುರುಷತ್ವ, ಕ್ಷಾತ್ರವೀರ್ಯ ಮತ್ತು ಬ್ರಹ್ಮತೇಜ. ಭಾರತದಲ್ಲಿ ಉಜ್ವಲ ಸಾಧ್ಯತೆಗಳಡಗಿರುವ ಅತ್ಯುತ್ತಮ ವ್ಯಕ್ತಿಗಳಿದ್ದಾರೆ. ಆದರೆ ಈ ವಿವಾಹವೆಂದು ಕರೆಯಲ್ಪಡುವ ಕ್ರೂರ ಬಲಿವೇದಿಕೆಯ ಮೇಲೆ ಅವರೆಲ್ಲ ಬಲಿಯಾಗುತ್ತಿದ್ದಾರೆ. ಕಡೆಯ ಪಕ್ಷ ಒಂದು ನೂರು ಮದ್ರಾಸಿ ಯುವಕರಾದರೂ ಈ ಜಗತ್ತಿನಿಂದ ದೂರ ನಿಂತು ಟೊಂಕ ಕಟ್ಟಿ ಸತ್ಯದ ಪರವಾದ ಯುದ್ಧವನ್ನು ಹೂಡಿ ದೇಶದಿಂದ ದೇಶಕ್ಕೆ ಸಾಗಬೇಕೆಂದು ನಾನು ಬಯಸುತ್ತೇನೆ. ಮತ್ತೊಂದು ಪತ್ರದಲ್ಲಿ ತಮ್ಮ ಮದ್ರಾಸಿ ಶಿಷ್ಯರಿಗೆ ಬರೆದರು, ಹೆದರದಿರಿ, ನಿಮ್ಮಿಂದ ಮಹತ್ಕಾರ್ಯಗಳು ಸಾಧ್ಯವಾಗಲಿವೆ, ಧೈರ್ಯ ತಾಳಿ. ಇದೇ ಚಳಿಗಾಲದಲ್ಲಿ ನಾನು ಭಾರತಕ್ಕೆ ಹಿಂದಿರುಗಿ ಬಂದು ಅಲ್ಲಿನ ಕೆಲಸಗಳನ್ನೆಲ್ಲ ವ್ಯವಸ್ಥೆಗೊಳಿಸುತ್ತೇನೆ. ಧೀರ ಹೃದಯಿಗಳೇ, ಕಾರ್ಯನಿರತರಾಗಿ, ಇಲ್ಲ ಎಂದೆನ್ನದಿರಿ, ಕಾರ್ಯನಿರತರಾಗಿ. ಭಗವಂತನೇ ನಿಮ್ಮ ಕಾರ್ಯದ ಹಿಂದಿದ್ದಾನೆ, ಮಹಾಶಕ್ತಿಯೇ ನಿಮ್ಮೊಡನಿದ್ದಾಳೆ. ಹೀಗೆ ಪತ್ರಗಳಲ್ಲಿ ಬರೆದು ಹುರಿದುಂಬಿಸುತ್ತಿದ್ದರು. ಈ ಅವಧಿಯಲ್ಲಿ ಸ್ವಾಮೀಜಿ ಭಾರತದಲ್ಲಿ ಕಾರ್ಯಗತಗೊಳಿಸಿದ ಒಂದು ಮುಖ್ಯ ಯೋಜನೆ ಎಂದರೆ ಪ್ರಬುದ್ಧ ಭಾರತ ಎಂಬ ಆಂಗ್ಲ ಮಾಸಪತ್ರಿಕೆಯ ಪ್ರಾರಂಭ.
ಅದಾಗಲೇ ಬ್ರಹ್ಮವಾದಿನ್ ಪಾಕ್ಷಿಕ ಪತ್ರಿಕೆಯ ಮೂಲಕ ಅವರ ಮದ್ರಾಸಿ ಶಿಷ್ಯರು ವೇದಾಂತ ಪ್ರಸಾರವನ್ನು ಪ್ರಾರಂಭಿಸಿದ್ದರು. ಈ ಬ್ರಹ್ಮವಾದಿನ್ ಪತ್ರಿಕೆಯು ಕೇವಲ ಧಾರ್ಮಿಕ ಹಾಗೂ ತಾತ್ವಿಕ ವಿಚಾರಗಳಿಗೆ ಮೀಸಲಾಗಿತ್ತು. ಆದರೆ ಇವುಗಳಲ್ಲಿ ಹೆಚ್ಚಿನ ವಿಚಾರಗಳು ಜನಸಾಮಾನ್ಯರಿಗೆ ಎಟಕುವಂತಿರಲಿಲ್ಲ. ಏಕೆಂದರೆ ಈ ಪತ್ರಿಕೆಯು ಪ್ರೌಢವೂ ವಿದ್ವತ್ಪೂರ್ಣವೂ ಆಗಿರಬೇಕು ಎಂಬುದೇ ಸ್ವಾಮೀಜಿಯ ಆದೇಶವಾಗಿತ್ತು. ಆದ್ದರಿಂದ ಉನ್ನತ ವಿಚಾರಗಳನ್ನು ಜನಸಾಮಾನ್ಯರು ಗ್ರಹಿಸುವ ರೀತಿಯಲ್ಲಿ ತಿಳಿಸಿಕೊಡಲು ಪ್ರಬುದ್ಧ ಭಾರತ ಎಂಬ ಆಂಗ್ಲ ಮಾಸಪತ್ರಿಕೆಯನ್ನು ಪ್ರಾರಂಭಿಸಲಾಯಿತು. ಈ ಕಾರ್ಯದ ಹೊಣೆಯನ್ನು ವಹಿಸಿಕೊಂಡವರು ಬೆಂಗಳೂರಿನವರಾದ ಡಾಕ್ಟರ್ ನಂಜುಂಡರಾವ್. ಶ್ರೀ ರಾಜಂ ಅಯ್ಯರರು ಪತ್ರಿಕೆಯ ಸಂಪಾದಕರಾದರು. ಪ್ರಬುದ್ಧ ಭಾರತದ ಹಿಂದಿದ್ದ ಕಾರ್ಯಕರ್ತರಿಗೆ ಸ್ವಾಮೀಜಿ ತಮ್ಮ ಹೃತ್ಪೂರ್ವಕ ಆಶೀರ್ವಾದಗಳನ್ನು, ಪ್ರೋತ್ಸಾಹವನ್ನು ಕಳಿಸಿದರು. ಡಾಕ್ಟರ್ ನಂಜುಂಡರಾವ್ಗೆ ಬರೆದ ಪತ್ರದಲ್ಲಿ ಅವರು ಪತ್ರಿಕೆಯ ಬಗ್ಗೆ ಸೂಚನೆಗಳನ್ನು ಕೊಟ್ಟು ಕಡೆಯಲ್ಲಿ ಹೀಗೆ ಬರೆದರು: ಧೈರ್ಯವಾಗಿ ಮುಂದೆ ಸಾಗು. ಒಂದು ದಿನದಲ್ಲಿ ಅಥವಾ ಒಂದು ವರ್ಷದಲ್ಲಿ ಯಶಸ್ಸು ಬರುವುದೆಂದು ನಿರೀಕ್ಷಿಸಬೇಡ. ಯಾವಾಗಲೂ ಅತ್ಯಂತ ಶ್ರೇಷ್ಠವಾದದ್ದನ್ನೇ ಅವಲಂಬಿಸು. ನಿಶ್ಚಲನಾಗಿರು. ಅಸೂಯೆಯನ್ನು, ಸ್ವಾರ್ಥವನ್ನು ದೂರವಿಟ್ಟಿರು. ಸತ್ಯದ, ಮಾನವತೆಯ ಹಾಗೂ ನಿನ್ನ ರಾಷ್ಟ್ರದ ಸಲುವಾದ ಕಾರ್ಯಕ್ಕೆ ಎಂದೆಂದಿಗೂ ವಿಧೇಯನಾಗಿರು, ನಿಷ್ಠಾವಂತನಾಗಿರು. ಆಗ ನೀನು ಇಡೀ ಜಗತ್ತನ್ನೇ ಅಲುಗಾಡಿಸಬಲ್ಲೆ. ನೆನಪಿಟ್ಟುಕೋ, ಶಕ್ತಿಯ ಹಿಂದಿರುವ ರಹಸ್ಯವೆಂದರೆ ವ್ಯಕ್ತಿಯ ಶೀಲ, ಅವನ ಜೀವನ, ಮತ್ತೇನೂ ಅಲ್ಲ. ಈ ಪತ್ರವನ್ನು ಉಳಿಸಿಕೋ ಮತ್ತು ಯಾವಾಗಲಾದರೂ ನಿನ್ನನ್ನು ಚಿಂತೆ ಆವರಿಸಿದರೆ ಇಲ್ಲವೇ ಮತ್ಸರ ಉಂಟಾದರೆ ಈ ಪತ್ರದ ಕಡೆಯ ಸಾಲುಗಳನ್ನು ಓದು. ಮಾತ್ಸರ್ಯವೇ ಗುಲಾಮರೆಲ್ಲರ ಬೇನೆ, ಅದೇ ನಮ್ಮ ರಾಷ್ಟ್ರಕ್ಕಂಟಿದ ಜಾಡ್ಯ, ಅದನ್ನು ಎಂದಿಗೂ ದೂರವಿಡು. ಸಕಲ ಯಶಸ್ಸು ನಿನ್ನದಾಗಲೆಂದು ಹಾರೈಸುತ್ತೇನೆ. ಹೀಗೆ ಸ್ವಾಮೀಜಿ ಬರೆದರು. ಪ್ರಬುದ್ಧ ಭಾರತವು ಮದರಾಸಿನಲ್ಲಿ ಪ್ರಾರಂಭಗೊಂಡಿತು. ಇದರ ಪ್ರಥಮ ಸಂಚಿಕೆಗಳನ್ನು ನೋಡಿ ಸ್ವಾಮೀಜಿ ಸಂತಸವನ್ನು ವ್ಯಕ್ತಪಡಿಸಿದರಲ್ಲದೆ ಅದರ ಸುಧಾರಣೆಗೆ ಅನೇಕ ಸಲಹೆಗಳನ್ನು ನೀಡಿದರು. ಅಲ್ಲದೆ ಇದೇ ಪತ್ರಿಕೆಯ ರೀತಿಯಲ್ಲಿ ಕನ್ನಡ, ತೆಲುಗು, ತಮಿಳು ಮೊದಲಾದ ಪ್ರಾದೇಶಿಕ ಭಾಷೆಗಳಲ್ಲೂ ಪತ್ರಿಕೆಗಳನ್ನು ಹೊರಡಿಸುವಂತೆ ಅವರು ತಮ್ಮ ಶಿಷ್ಯರಿಗೆ ಕರೆ ನೀಡಿದರು. ಪ್ರಬುದ್ಧ ಭಾರತವು ಇಂದಿಗೂ ಶ್ರೀರಾಮಕೃಷ್ಣ ಸಂಘದ ಅತಿ ಮುಖ್ಯ ಪತ್ರಿಕೆಯಾಗಿದೆ.
ಇತ್ತ ಅಮೆರಿಕ ಇಂಗ್ಲೆಂಡುಗಳಲ್ಲಿನ ತಮ್ಮ ಕಾರ್ಯವು ತಮ್ಮ ನಿರ್ಗಮನದ ಅನಂತರವೂ ಅಬಾಧಿತವಾಗಿ ಮುಂದುವರಿಯಬೇಕೆಂದು ಕಾತರರಾಗಿದ್ದ ಸ್ವಾಮೀಜಿಗೆ ಅಮೆರಿಕದಲ್ಲಿ ಶಾರದಾನಂದರ ಮತ್ತು ಮಿಸ್ ಎಲೆನ್ ವಾಲ್ಡೋಳ ಯಶಸ್ಸು ಹಾಗೂ ಲಂಡನ್ನಿನಲ್ಲಿ ಅಭೇದಾನಂದರ ಯಶಸ್ಸು ತುಂಬ ಸಂತೋಷ ಸಮಾಧಾನಗಳನ್ನುಂಟು ಮಾಡಿದವು. ಲಂಡನ್ನಿನಲ್ಲಿ ಒಂದು ತಿಂಗಳಿನಿಂದಲೂ ಸ್ವಾಮೀಜಿಯೊಂದಿಗಿದ್ದ ಅಭೇದಾನಂದರು ತಮ್ಮ ಹಿರಿಯ ಗುರುಭಾಯಿಯ ಕಾರ್ಯವಿಧಾನವನ್ನು ಗಮನಿಸುತ್ತಾ ಅದನ್ನು ತಾವು ಮುಂದುವರಿಸಲು ಬೇಕಾದ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದರು. ಆದರೆ ಅವರ ಹಿಂಜರಿಕೆ ಇನ್ನೂ ದೂರವಾಗಿರಲಿಲ್ಲ. ಇದನ್ನು ಸರಿಪಡಿಸಲು ಸ್ವಾಮೀಜಿ ಒಂದು ಉಪಾಯ ಹೂಡಿದರು. ಒಮ್ಮೆ ಅವರು ಲಂಡನ್ನಿನ ಕ್ರೈಸ್ಟ್ ಥಿಯೋಸಫಿಕಲ್ ಸೊಸೈಟಿಯಲ್ಲಿ ಭಾಷಣ ಮಾಡುವ ಕಾರ್ಯಕ್ರಮವಿತ್ತು. ಆದರೆ ಆ ಕಾರ್ಯಕ್ರಮಕ್ಕೆ ಕೆಲವೇ ದಿನಗಳಿರುವಾಗ ಅವರು ಅನಾರೋಗ್ಯದ ಕಾರಣದಿಂದ ತಮಗೆ ಆ ಕಾರ್ಯಕ್ರಮವನ್ನು ನಡೆಸಲು ಸಾಧ್ಯವಿಲ್ಲವೆಂದು ಹೇಳಿ ತಮ್ಮ ಬದಲಿಗೆ ತಮ್ಮ ಸೋದರ ಸನ್ಯಾಸಿಗಳಾದ ಸ್ವಾಮಿ ಅಭೇದಾನಂದರು ಮಾತನಾಡುತ್ತಾರೆಂದು ಸಂಚಾಲಕರಿಗೆ ತಿಳಿಸಿದರು. ಅದರಂತೆ ಕಾರ್ಯಕ್ರಮದ ಪಟ್ಟಿಯಲ್ಲಿ ಅಭೇದಾನಂದರ ಹೆಸರನ್ನು ಸೇರಿಸಿ ಕರಪತ್ರಗಳನ್ನು ಪ್ರಕಟಿಸಲಾಯಿತು. ಆದರೆ ಅಭೇದಾನಂದರಿಗೆ ಈ ವಿಷಯಗಳೊಂದೂ ತಿಳಿದಿರಲೇ ಇಲ್ಲ. ಕಡೆಗೊಂದು ದಿನ ಸ್ವಾಮೀಜಿಯವರು ಅಭೇದಾನಂದರಿಗೆ ಒಂದು ಕರಪತ್ರವನ್ನು ಕೊಡುತ್ತಾ, ನೋಡು, ಕ್ರೈಸ್ಟ್ ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ನೀನೊಂದು ಭಾಷಣ ಮಾಡಬೇಕಾಗಿದೆ ಎಂದರು. ಅದನ್ನು ಕೇಳಿ ಅಭೇದಾನಂದರು ಆಶ್ಚರ್ಯಗೊಂಡು, ಭಾಷಣ ಮಾಡಬೇಕಾದವನು ನೀನಲ್ಲವೇ ಎಂದರು. ಆಗ ಸ್ವಾಮೀಜಿ, ಇಲ್ಲ, ನನಗೆ ತುಂಬ ಆಯಾಸವಾಗಿದೆ, ಆದ್ದರಿಂದ ನಾನು ನನ್ನ ಬದಲಾಗಿ ಭಾಷಣ ಮಾಡಲು ನಿನ್ನ ಹೆಸರನ್ನು ಸೂಚಿಸಿದ್ದೇನೆ, ನೀನು ಮುಖ್ಯ ಉಪನ್ಯಾಸಕ ಎಂದು ಆಗಲೇ ಅಚ್ಚಾಗಿ ಬಿಟ್ಟಿದೆ ಎಂದರು. ಅಭೇದಾನಂದರು ದಿಗ್ಭ್ರಾಂತರಾಗಿ, ಆದರೆ ಇದೇನಿದು ನರೇನ್, ನಾನೆಂದೂ ಭಾಷಣ ಮಾಡಿದವನೇ ಅಲ್ಲ, ಈಗ ಅಲ್ಲಿ ಮಾತನಾಡಲು ನನಗೆ ಸಾಧ್ಯವೇ ಇಲ್ಲ ಎಂದರು. ಇವರು ಹೀಗೆ ಹೇಳಿಯಾರು ಎಂದು ಸ್ವಾಮೀಜಿಗೆ ಮೊದಲೇ ಗೊತ್ತಿತ್ತು. ಆದ್ದರಿಂದ ಅವರು ಶಾಂತವಾಗಿ ಉತ್ತರಿಸಿದರು, ನಾನು ಸರ್ವಧರ್ಮ ಸಮ್ಮೇಳನದ ವೇದಿಕೆಯ ಮೇಲೆ ನಿಂತಾಗ ಭಾಷಣ ಮಾಡುವುದರ ಬಗ್ಗೆ ನನಗಾದರೂ ಏನು ಗೊತ್ತಿತ್ತು? ನಾನು ಏನನ್ನು ಸಾಧಿಸಿದೆನೋ ಅದೆಲ್ಲ ಶ್ರೀರಾಮಕೃಷ್ಣರ ಕೃಪೆಯಿಂದಷ್ಟೇ. ನೀನವರಲ್ಲಿ ಶ್ರದ್ಧೆಯಿಡು, ನೀನೊಬ್ಬ ಅತ್ಯುತ್ತಮ ವಾಗ್ಮಿಯಾಗಿ ಬೆಳಗುತ್ತೀಯೇ.
ಹೀಗೆ ಸ್ವಾಮೀಜಿ ಹೇಳಿಬಿಟ್ಟಾಗ ಅಭೇದಾನಂದರಿಗೆ ಇನ್ನೇನು ಹೇಳಲು ಅವಕಾಶವೇ ಇರಲಿಲ್ಲ. ವಿಧಿಯಿಲ್ಲದೆ ಉಪನ್ಯಾಸ ಮಾಡಲು ಒಪ್ಪಿಕೊಂಡರು. ಕೊನೆಗೂ ಆ ದಿನ ಬಂತು. ಸುಶಿಕ್ಷಿತ ಶ್ರೋತೃಗಳಿಂದ ಸಭೆ ಕಿಕ್ಕಿರಿದಿತ್ತು. ಸ್ವಾಮೀಜಿಯು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಬಹಳಷ್ಟು ಜನರು ವಿವೇಕಾನಂದರು ಭಾಷಣ ಮಾಡುತ್ತಾರೆಂದೇ ಭಾವಿಸಿ ಬಂದಿದ್ದರು. ಆದ್ದರಿಂದ ಅವರ ಬದಲಾಗಿ ಮತ್ತೊಬ್ಬರು ಹೊಸ ಸ್ವಾಮಿಗಳು ಮಾತನಾಡಲಿದ್ದಾರೆಂದು ಗೊತ್ತಾದಾಗ ಜನರಿಗೆ ಸ್ವಲ್ಪ ನಿರಾಶೆಯಾಯಿತು. ಆದರೆ ಅಭೇದಾನಂದರ ಉಪನ್ಯಾಸವು ಅತ್ಯಂತ ಯಶಸ್ವಿಯಾಯಿತು. ಅಂದು ಅವರು ಪಂಚದಶಿ ಎಂಬ ಗ್ರಂಥದಲ್ಲಿ ಪ್ರತಿಪಾದಿತವಾದ ತತ್ವ ಹಾಗೂ ಅದರ ಅನುಷ್ಠಾನದ ಕುರಿತಾಗಿ ಅತ್ಯುತ್ತಮವಾಗಿ ಮಾತನಾಡಿದರು. ಶ್ರೋತೃಗಳು ಸಂತಸಗೊಂಡು ತಮ್ಮ ಹಾರ್ದಿಕ ಮೆಚ್ಚುಗೆಯನ್ನು ಸೂಚಿಸಿದರು. ಸ್ವಾಮೀಜಿಗಂತೂ ಹಿಡಿಸಲಾರದಷ್ಟು ಆನಂದವಾಗಿದ್ದುದು ಸ್ಪಷ್ಟವಾಗಿ ವ್ಯಕ್ತವಾಗುತ್ತಿತ್ತು. ಅದೊಂದು ಅಪೂರ್ವ ದೃಶ್ಯ. ಅದರ ಸ್ವಾರಸ್ಯವನ್ನು ಸಭಿಕರು ಸಂಪೂರ್ಣವಾಗಿ ಆಸ್ವಾದಿಸುತ್ತಿದ್ದರು. ಅತ್ಯಂತ ಬುದ್ಧಿವಂತನಾದ ತನ್ನ ಪ್ರಿಯ ಶಿಷ್ಯನೊಬ್ಬನ ಯಶಸ್ಸನ್ನು ಕಂಡು ಗುರುವು ಹಿಗ್ಗುವಂತೆ ತಮ್ಮ ಸೋದರನ ಸಾಧನೆಯನ್ನು ಕಂಡು ಸ್ವಾಮೀಜಿ ಹಿಗ್ಗಿದರು. ಕಡೆಯಲ್ಲಿ ಅವರು ಎದ್ದು ನಿಂತು, ಒಬ್ಬ ಆಂಗ್ಲ ಉಪನ್ಯಾಸಕನಾಗಿ, ಅದರಲ್ಲೂ ಆಂಗ್ಲ ಶ್ರೋತೃಗಳ ಮುಂದೆ ಇದು ನನ್ನ ಪ್ರಿಯ ಸೋದರನ ಪ್ರಥಮ ಅನುಭವ ಎಂದು ಹೇಳಿದರು. ತಕ್ಷಣ ಶ್ರೋತೃಗಳು ಕರತಾಡನದ ಮೂಲಕ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದಾಗ ಅದು ತಮಗೇ ಸಂದದ್ದೋ ಎಂಬಂತೆ ಸ್ವಾಮೀಜಿ ಹರ್ಷಿಸಿದರು. ಈ ಇಡೀ ಸನ್ನಿವೇಶದಲ್ಲಿ ಸುವ್ಯಕ್ತವಾದ ಸ್ವಾಮೀಜಿಯ ಸ್ವಾರ್ಥರಹಿತತೆ ಅಲ್ಲಿದ್ದವರೆಲ್ಲರ ಮನಪಟಲದ ಮೇಲೆ ಚಿರಮುದ್ರಿತವಾಯಿತು. ಇದೇ ಸಮಯದಲ್ಲಿ ಸ್ವಾಮೀಜಿಗೆ ಸಂತೋಷ ಉಂಟು ಮಾಡುವ ಮತ್ತೊಂದು ಸಮಾಚಾರ ಅಮೆರಿಕದಿಂದ ಬರುತ್ತಿತ್ತು. ಅದು ಸ್ವಾಮಿ ಶಾರದಾನಂದರ ಉಪನ್ಯಾಸಗಳು ಅತ್ಯಂತ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿವೆ ಹಾಗೂ ಅಲ್ಲಿ ವೇದಾಂತದ ಪ್ರಭಾವವು ನಿರಂತರವಾಗಿ ವ್ಯಾಪಿಸುತ್ತಿದೆ ಎಂಬುದು. ಇದು ವೃತ್ತಪತ್ರಿಕೆಗಳ ತುಣುಕುಗಳ ಮೂಲಕ ಅವರಿಗೆ ತಿಳಿದು ಬರುತ್ತಿತ್ತು. ಅಲ್ಲದೆ ತಮ್ಮ ನಿರ್ಗಮನದಿಂದ ಅಲ್ಲಿ ತೆರವಾಗಿದ್ದ ಸ್ಥಾನವನ್ನು ಶಾರದಾನಂದರು ಸಮರ್ಥವಾಗಿ ತುಂಬಿದ್ದಾರೆಂದು ಅವರಿಗೆ ತಮ್ಮ ಶಿಷ್ಯರ ಪತ್ರಗಳ ಮೂಲಕ ಗೊತ್ತಾಗುತ್ತಿತ್ತು. ತಮ್ಮ ನಿರೀಕ್ಷೆಗೆ ತಕ್ಕಂತಹ ಮುಂದಾಳೊಬ್ಬರು ದೊರೆತದ್ದರಿಂದ ಅವರಿಗೆಲ್ಲ ತುಂಬ ಸಮಾಧಾನವಾಗಿತ್ತು. ಅಲ್ಲದೆ ಶಾರದಾನಂದರ ಶಾಂತ ಮಧುರ ವ್ಯಕ್ತಿತ್ವವನ್ನು ಅಲ್ಲಿನ ವಿದ್ಯಾರ್ಥಿಗಳೆಲ್ಲ ಬಹುವಾಗಿ ಮೆಚ್ಚಿದ್ದರು. ಹಿಂದೂ ಧರ್ಮದ ಬಗೆಗಿನ ಅವರ ಪ್ರೌಢ ವಿಶ್ಲೇಷಣೆ ವಿವರಣೆಗಳಿಂದ ನೂರಾರು ಜನ ಆಕರ್ಷಿತರಾಗಿ ಬಂದಿದ್ದರು. ಶಾರದಾನಂದರು ಅಮೆರಿಕೆಗೆ ಬಂದ ಕೆಲ ದಿನಗಳಲ್ಲೇ ಮಿಸ್ ಸಾರಾ ಫಾರ್ಮರ್ ನಡೆಸುತ್ತಿದ್ದ ಗ್ರೀನ್ ಏಕರ್ ಸಮ್ಮರ್ ಸ್ಕೂಲ್ ಎಂಬ ಹೆಸರಾಂತ ಧಾರ್ಮಿಕ ಅಧ್ಯಯನ ಕೇಂದ್ರದಲ್ಲಿ ಉಪನ್ಯಾಸಕರಾಗುವಂತೆ ಅವರಿಗೆ ಆಹ್ವಾನ ಬಂದಿತು. ಎರಡು ವರ್ಷದ ಹಿಂದೆ ವಿವೇಕಾನಂದರು ಹಲವಾರು ತರಗತಿಗಳನ್ನು ನಡೆಸಿದ್ದರು. ಸಾವಿರದ ಎಂಟುನೂರ ತೊಂಬತ್ತಾರರ ನವೆಂಬರ್ವರೆಗೂ ಶಾರದಾನಂದರು ಹಲವಾರು ತರಗತಿಗಳನ್ನು ಉಪನ್ಯಾಸಗಳನ್ನು ನಡೆಸಿ ಬಳಿಕ ನ್ಯೂಯಾರ್ಕಿನ ವೇದಾಂತ ಸೊಸೈಟಿಯ ಸಾವಿರದ ಎಂಟುನೂರ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನ ಚಟುವಟಿಕೆಗಳನ್ನು ಪ್ರಾರಂಭಿಸಿದರು. ಆದರೆ ಅವರು ಇದೇ ವೇಳೆಗೆ ಮಸಾಚುಸೆಟ್ಸ್ ರಾಜ್ಯದ ಕೇಂಬ್ರಿಡ್ಜಿನಲ್ಲಿ ನಡೆಯುತ್ತಿದ್ದ ಕೇಂಬ್ರಿಡ್ಜ್ ಕಾನ್ಫರೆನ್ಸಸ್ ಎಂಬಲ್ಲಿ ಭಾಷಣಗಳನ್ನು ಮಾಡಲು ಒಪ್ಪಿ ಅಲ್ಲಿಗೆ ಹೋದದ್ದರಿಂದ ಇತ್ತ ನ್ಯೂಯಾರ್ಕಿನ ವೇದಾಂತ ಕೇಂದ್ರದಲ್ಲಿ ತರಗತಿಗಳನ್ನು ನಡೆಸಲು ಯಾರೂ ಇಲ್ಲದಂತಾಯಿತು. ಆದ್ದರಿಂದ ಸ್ವಾಮೀಜಿ ತಮ್ಮ ನೆಚ್ಚಿನ ಶಿಷ್ಯೆ ಮಿಸ್ ಸಾರಾ ಎಲೆನ್ ವಾಲ್ಡೋಳಿಗೆ ಬರೆದರು. ಪ್ರಿಯ ಮಿಸ್ ವಾಲ್ಡೋ, ನೀನೇಕೆ ಬೋಧಿಸಲು ಪ್ರಾರಂಭಿಸಬಾರದು? ಧೈರ್ಯದಿಂದ ಪ್ರಾರಂಭಿಸಿಬಿಡು. ಜಗನ್ಮಾತೆ ನಿನಗೆ ಶಕ್ತಿ ನೀಡುತ್ತಾಳೆ. ಸಾವಿರಾರು ಮಂದಿ ನಿನ್ನ ಬಳಿಗೆ ಬರುತ್ತಾರೆ. ಮಹಾಕಾರ್ಯದಲ್ಲಿ ಮುಳುಗಿಬಿಡು. ಆ ವ್ಯಕ್ತಿಯನ್ನು ಈ ವ್ಯಕ್ತಿಯನ್ನು ಅವಲಂಬಿಸಿಕೊಂಡಿರುವುದರಿಂದ ಏನು ಪ್ರಯೋಜನ? ತಮ್ಮ ಮಕ್ಕಳು ಎಲ್ಲೆಲ್ಲಿ ಧೈರ್ಯದಿಂದ ಮುನ್ನುಗ್ಗುತ್ತಾರೆಯೋ ಅಲ್ಲೆಲ್ಲ ಅವರ ಹಿಂದೆ ಶ್ರೀರಾಮಕೃಷ್ಣರು ಇದ್ದೇ ಇರುತ್ತಾರೆ. ಈ ಬೋಧನಾ ಕಾರ್ಯವನ್ನು ಎಷ್ಟೋ ಜನ ಹಿಂದೂಗಳು ಕೈಗೆತ್ತಿಕೊಂಡು ಯಶಸ್ವಿಗಳಾಗುವುದಕ್ಕಿಂತ ಅಥವಾ ನನ್ನ ಸೋದರ ಸನ್ಯಾಸಿಗಳಲ್ಲೇ ಒಬ್ಬರು ಮಾಡುವುದಕ್ಕಿಂತ ಅದನ್ನು ನಿಮ್ಮ ಅಮೆರಿಕನ್ನರಲ್ಲಿ ಯಾರಾದರೊಬ್ಬರು ಮಾಡಿದರೆ ನನಗೆ ಸಾವಿರ ಪಾಲು ಹೆಚ್ಚು ಸಂತೋಷವಾಗುತ್ತದೆ. ಮನುಷ್ಯ ಎಲ್ಲೆಲ್ಲೂ ವಿಜಯಿಯಾಗಲು ಬಯಸುತ್ತಾನೆ, ಆದರೆ ತನ್ನ ಮಕ್ಕಳ ಕೈಯಲ್ಲಿ ಸೋಲನ್ನೇ ಅಪೇಕ್ಷಿಸುತ್ತಾನೆ ಎಂಬುದೊಂದು ಗಾದೆ ಇದೆ. ನಾನು ಇಂದಿನಿಂದಲೇ ನಿಮ್ಮೆಲ್ಲರೆಡೆಗೂ ಅತ್ಯಂತ ಶಕ್ತಿಶಾಲಿಯಾದ ಆಲೋಚನಾ ತರಂಗಗಳನ್ನು ಹರಿಯಿಸುತ್ತೇನೆ. ಹೀಗೆ ಬರೆದರು.
ಸ್ವಾಮೀಜಿಯ ಆದೇಶದಂತೆ ಮಿಸ್ ವಾಲ್ಡೋ ವೇದಾಂತ ಕೇಂದ್ರದ ತರಗತಿಗಳನ್ನು ವ್ಯವಸ್ಥೆಗೊಳಿಸಿ ನವೆಂಬರ್ ಡಿಸೆಂಬರ್ ತಿಂಗಳುಗಳಲ್ಲಿ ಅದನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಳು. ಹೀಗೆ ಅವಳು ಇಂತಹ ಕಷ್ಟಕರವಾದ ಕೆಲಸವನ್ನು ಆತ್ಮವಿಶ್ವಾಸದಿಂದ ನಡೆಸಿ ವೇದಾಂತ ವಿದ್ಯಾರ್ಥಿಗಳೆಲ್ಲರ ಮೆಚ್ಚುಗೆಗೆ ಪಾತ್ರಳಾದಳು. ಈ ವಿಷಯ ತಿಳಿದಾಗ ಸ್ವಾಮೀಜಿಗಾದ ಆನಂದ ಅಪಾರ. ತಮ್ಮ ಅನುಪಸ್ಥಿತಿಯಲ್ಲಿ ಅಮೆರಿಕ, ಇಂಗ್ಲೆಂಡುಗಳೆರಡೂ ದೇಶಗಳಲ್ಲಿನ ತಮ್ಮ ಕಾರ್ಯವು ಅನಿರ್ಬಂಧಿತವಾಗಿ ಸಾಗುವುದೆಂಬ ವಿಶ್ವಾಸ ಅವರಲ್ಲಿ ಮೂಡಿತು. ಸುಮಾರು ಇದೇ ಸಮಯಕ್ಕೆ ಅವರ ಮನಸ್ಸು ಹೆಚ್ಚು ಹೆಚ್ಚಾಗಿ ಭಾರತದ ಕಡೆಗೆ ವಾಲತೊಡಗಿತ್ತು. ಈ ಬಗ್ಗೆ ಅವರು ಯಾವಾಗಲಾದರೊಮ್ಮೆ ಝೇವಿಯರ್ ದಂಪತಿಗಳ ಬಳಿ ಪ್ರಸ್ತಾಪಿಸುತ್ತಿದ್ದರು. ಆದರೆ ತಮ್ಮ ಯೋಜನೆಯ ಬಗ್ಗೆ ಅವರಿನ್ನೂ ಸ್ಪಷ್ಟವಾಗಿ ಏನೂ ಹೇಳಿರಲಿಲ್ಲ. ಬಹುಶಃ ತಮ್ಮ ಮುಂದಿನ ಕಾರ್ಯಕ್ರಮದ ಬಗ್ಗೆ ಅವರು ಯಾವ ನಿರ್ಧಾರಕ್ಕೂ ಬಂದಿರಲಿಲ್ಲ. ಆದರೆ ಅವರು ಭಾರತಕ್ಕೆ ಹೊರಡಲಿದ್ದಾರೆಂಬ ವದಂತಿ ಕೇಳಿದೊಡನೆಯೇ ಅನೇಕ ಶಿಷ್ಯರು ಅವರನ್ನು ಆ ಬಗ್ಗೆ ಪ್ರಶ್ನಿಸತೊಡಗಿದರು. ಕೆಲವರು ಅವರು ಭಾರತದ ಕಾರ್ಯೋದ್ದೇಶಗಳಿಗೆ ಧನಸಹಾಯ ಮಾಡಲು ಮುಂದಾದರು. ತಮ್ಮ ಸನ್ಯಾಸಿ ಸಂಘದ ಕೇಂದ್ರ ಸ್ಥಾನಕ್ಕಾಗಿ ಗಂಗಾತೀರದಲ್ಲೊಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕೆಂಬ ಸ್ವಾಮೀಜಿಯ ಬಹುಕಾಲದ ಯೋಜನೆಯನ್ನು ಕಾರ್ಯಗತಗೊಳಿಸುವುದಕ್ಕಾಗಿ ಧನಸಹಾಯ ಮಾಡಲು ಅನೇಕರು ಮುಂದಾದರು. ಇವರಲ್ಲಿ ಮುಖ್ಯರಾದವರೆಂದರೆ Miss Henrietta Muller, Edward Sturdy ಹಾಗೂ ಅಮೆರಿಕದ ಶ್ರೀಮತಿ ಸಾರಾ ಓಲೆಬುಲ್. ಆದರೆ ತಾವು ಭಾರತಕ್ಕೆ ಹಿಂದಿರುಗಿದ ಮೇಲೆ ಸರಿಯಾದ ಯೋಜನೆಯೊಂದನ್ನು ರೂಪಿಸಿ ಕಾರ್ಯವನ್ನು ಪ್ರಾರಂಭಿಸಿದ ಬಳಿಕ ಆ ಬಗ್ಗೆ ಅವರಿಗೆಲ್ಲ ತಿಳಿಸುವುದಾಗಿ ಸ್ವಾಮೀಜಿ ಹೇಳಿದರು. ಸಾವಿರದ ಎಂಟುನೂರ ತೊಂಬತ್ತಾರರ ಮಳೆಗಾಲದಲ್ಲಿ ಮುಂಗಾರು ಕೈಕೊಟ್ಟದ್ದರಿಂದ ಬಂಗಾಳ ಪ್ರಾಂತ್ಯದಲ್ಲಿ ಭೀಕರ ಕ್ಷಾಮ ಬಡಿಯಿತು. ನವೆಂಬರ್ ಡಿಸೆಂಬರ್ ಹೊತ್ತಿಗೆ ಕ್ಷಾಮ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿತ್ತು. ಜನರಲ್ಲಿ ಹಾಹಾಕಾರವೆದ್ದಿತು. ಲಂಡನ್ನಿನ ಪತ್ರಿಕೆಗಳಲ್ಲೆಲ್ಲ ಈ ವಿಷಯ ದಪ್ಪಕ್ಷರಗಳಲ್ಲಿ ಪ್ರಕಟವಾಯಿತು. ಕ್ಷಾಮದ ವಿಷಯವನ್ನು ತಿಳಿದು ಸ್ವಾಮೀಜಿ ವ್ಯಾಕುಲಿತರಾದರು. ತಮ್ಮ ಬಡ ದೇಶಬಾಂಧವರ ದುಸ್ಥಿತಿಯನ್ನು ಸ್ಮರಿಸುತ್ತಾ ಒಂದೇ ಸಮನೆ ಚಡಪಡಿಸಿದರು ಮತ್ತು ಇಂಡಿಯನ್ ಮಿರರ್ ಪತ್ರಿಕೆಯು ಸಂಗ್ರಹಿಸುತ್ತಿದ್ದ ಕ್ಷಾಮ ಪರಿಹಾರ ನಿಧಿಗೆ ತಮ್ಮ ಬಳಿಯಿದ್ದ ಹಣವನ್ನೆಲ್ಲ ಕಳಿಸಿಕೊಟ್ಟು ಬಿಟ್ಟರು. ನೊಂದ ಜನರ ಸಂಕಟವನ್ನು ಕಿಂಚಿತ್ತಾದರೂ ದೂರ ಮಾಡುವುದು ಸ್ವಾಮೀಜಿಗೆ ಮಠದ ನಿರ್ಮಾಣಕ್ಕಿಂತಲೂ ಮುಖ್ಯವಾಗಿತ್ತು. ಈ ವಿಷಯವನ್ನು ತಿಳಿದು ಅವರ ಶಿಷ್ಯರೂ ತಮ್ಮ ಕಾಣಿಕೆಯನ್ನು ಸಲ್ಲಿಸಿದರು.
ಮಿಸ್ ಎಮಿಲಿನ್ ಸೌಟರ್ ಎಂಬ ಮಹಿಳೆ ಕ್ಷಾಮ ಪರಿಹಾರ ನಿಧಿಗೆ ಹಲವು ನೂರು ಪೌಂಡುಗಳಷ್ಟು ಭಾರೀ ಕಾಣಿಕೆಯನ್ನೇ ಸಲ್ಲಿಸಿದಳು. ಹೀಗೆ ಸ್ವಾಮೀಜಿ ಮುಂದೆ ಸ್ಥಾಪಿತವಾಗಲಿದ್ದ ರಾಮಕೃಷ್ಣ ಮಿಷನ್ನಿನ ಮೂಲಕ ಯಾವ ಸೇವಾ ಕಾರ್ಯವನ್ನು ನಡೆಸಲಿದ್ದರೋ ಅದಕ್ಕೆ ಅವರೀಗ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟರು. ನವೆಂಬರ್ ಇಪ್ಪತ್ತೊಂದರಂದು ಕೇಂಬ್ರಿಡ್ಜಿನ ಭಾರತೀಯ ಸಂಘದವರು ಇಬ್ಬರು ಪ್ರತಿಷ್ಠಿತ ಭಾರತೀಯ ವಿದ್ಯಾರ್ಥಿಗಳಾದ ರಾಜಕುಮಾರ ರಣಜಿತ್ ಸಿಂಗ್ ಹಾಗೂ ಅತುಲಚಂದ್ರ ಚಟರ್ಜಿ ಇವರ ಗೌರವಾರ್ಥವಾಗಿ ಏರ್ಪಡಿಸಿದ್ದ ಔತಣಕೂಟಕ್ಕೆ ಸ್ವಾಮೀಜಿಯನ್ನು ಆಹ್ವಾನಿಸಲಾಗಿತ್ತು. ಕೆಲ ದಿನಗಳ ಹಿಂದೆ ಇಂಗ್ಲೆಂಡ್ ಆಸ್ಟ್ರೇಲಿಯಾಗಳ ನಡುವೆ ನಡೆದಿದ್ದ ಕ್ರಿಕೆಟ್ ಟೆಸ್ಟ್ ಪಂದ್ಯದಲ್ಲಿ ರಣಜಿತ್ ಸಿಂಗ್ ಅತ್ಯುತ್ತಮ ಆಟವಾಡಿ ಇಂಗ್ಲೆಂಡಿನ ಮಾನ ಉಳಿಸಿದ್ದರು. ಅತುಲಚಂದ್ರ ಚಟರ್ಜಿ ಆ ವರ್ಷದ ಐಸಿಎಸ್ ಪರೀಕ್ಷೆಯಲ್ಲಿ ಪ್ರಪ್ರಥಮ ಸ್ಥಾನವನ್ನು ಗಳಿಸಿದ್ದರು. ಈ ಸಮಾರಂಭದ ಅತಿಥಿಗಳನ್ನು ಉದ್ದೇಶಿಸಿ ಭಾರತಕ್ಕೆ ಸ್ವಸ್ತಿಯನ್ನು ಕೋರುವ ಭಾಷಣ ಮಾಡುವಂತೆ ಸ್ವಾಮೀಜಿಯನ್ನು ವಿನಂತಿಸಿಕೊಳ್ಳಲಾಯಿತು. ಗಡಚಿಕ್ಕುವ ಜೈಕಾರ ಹರ್ಷೋದ್ಗಾರಗಳ ನಡುವೆ ಸ್ವಾಮೀಜಿ ಮಾತನಾಡಲು ಎದ್ದು ನಿಂತರು. ಭಾರತಕ್ಕೆ ಸ್ವಸ್ತಿ ಕೋರುವ ಈ ಉಪನ್ಯಾಸವನ್ನು ಮಾಡಲು ನನ್ನನ್ನೇ ಏಕೆ ಆರಿಸಿದರೋ ನನಗೆ ಗೊತ್ತಿಲ್ಲ ಎನ್ನುತ್ತಾ ತಮಾಷೆ ಮಾಡಿದರು ಸ್ವಾಮೀಜಿ. ನಂತರ ಮಾತು ಮುಂದುವರಿಸಿದರು. ಬಹುಶಃ ಗಾತ್ರದಲ್ಲಿ ನನ್ನ ಶರೀರವು ಭಾರತದ ರಾಷ್ಟ್ರೀಯ ಮೃಗವನ್ನು ಬಹುಮಟ್ಟಿಗೆ ಹೋಲುವುದೆಂಬ ಒಂದೇ ಕಾರಣಕ್ಕೆ ನನ್ನನ್ನು ಆರಿಸಿದರೆಂದು ಕಾಣುತ್ತದೆ. ಬಳಿಕ ಸ್ವಾಮೀಜಿ ಸಮಾರಂಭದ ಮುಖ್ಯ ಅತಿಥಿಗಳಾದ ರಣಜಿತ್ ಸಿಂಗ್ ಹಾಗೂ ಅತುಲಚಂದ್ರ ಚಟರ್ಜಿಯವರನ್ನು ಹಾರ್ದಿಕವಾಗಿ ಅಭಿನಂದಿಸಿದರು. ಅನಂತರ ಅವರು ಭಾರತದ ಚರಿತ್ರೆಯ ಬಗ್ಗೆ ಪ್ರಸ್ತಾಪಿಸಿ, ಹಿಂದೆ ಭಾರತವು ಘೋರ ದುಸ್ಥಿತಿಗಳಿಗೆ ಸಿಲುಕಿಕೊಂಡಿತ್ತಾದರೂ ಅವೆಲ್ಲದರಿಂದಲೂ ಅದು ಪಾರಾದಂತೆಯೇ ಮತ್ತೊಮ್ಮೆ ಅದು ಉನ್ನತಿಯ ಶಿಖರಕ್ಕೇರುತ್ತದೆ ಎಂದು ಹೇಳಿದರು. ಭಾರತದ ಉಜ್ವಲ ಭವಿಷ್ಯದ ಬಗ್ಗೆ ತಮ್ಮ ಸುಲಲಿತ ಶೈಲಿಯಲ್ಲಿ ಅತ್ಯಂತ ಸ್ಫೂರ್ತಿಯುತವಾಗಿ ಮಾತನಾಡಿ ಸ್ವಾಮೀಜಿ ಅಲ್ಲಿ ನೆರೆದಿದ್ದ ಎಲ್ಲ ಕ್ಷೇತ್ರಗಳಿಗೆ ಸೇರಿದ ಪ್ರಮುಖ ಭಾರತೀಯ ಶ್ರೋತೃವರ್ಗದ ಮೇಲೆ ಆಳವಾದ ಪ್ರಭಾವ ಬೀರಿದರು. ಈ ವೇಳೆಗೆ ಝೇವಿಯರ್ ದಂಪತಿಗಳು ಸ್ವಾಮೀಜಿಯೊಂದಿಗೆ ಭಾರತಕ್ಕೆ ಹೊರಡುವುದು ಖಚಿತವಾಗಿತ್ತು. ಸ್ವಾಮೀಜಿಗೆ ಅತ್ಯಂತ ಪ್ರಿಯವಾದ ಯೋಜನೆಗಳಲ್ಲೊಂದೆಂದರೆ ಹಿಮಾಲಯದ ಮಡಿಲಲ್ಲಿ ಅದ್ವೈತ ಸಾಧನೆಗೆ ಮೀಸಲಾದ ಆಶ್ರಮವೊಂದನ್ನು ಸ್ಥಾಪಿಸುವುದು. ಈ ಕನಸನ್ನು ನನಸಾಗಿಸುವಲ್ಲಿ ಝೇವಿಯರ್ ದಂಪತಿಗಳು ಅತಿ ಮುಖ್ಯ ಪಾತ್ರ ವಹಿಸಲಿದ್ದರು.
ಇವರೀಗ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಲು ನಿರ್ಧರಿಸಿದ್ದರು. ಸ್ವಾಮೀಜಿಯ ಕಾರ್ಯೋದ್ದೇಶಗಳಿಗಾಗಿ ತಮ್ಮ ತನು ಮನ ಧನಗಳನ್ನರ್ಪಿಸಲು ಸಿದ್ಧರಾಗುತ್ತಿದ್ದರು. ಆದ್ದರಿಂದ ಈ ದಂಪತಿಗಳು ತಮ್ಮ ಮನೆವಾರ್ತೆಯ ವ್ಯವಹಾರಗಳನ್ನೆಲ್ಲ ಒಂದು ಮುಕ್ತಾಯ ಘಟ್ಟಕ್ಕೆ ತರುವುದರಲ್ಲಿ ಉದ್ಯುಕ್ತರಾದರು. ಹೀಗೆ ಸ್ವಾಮೀಜಿಯ ಸಂಪರ್ಕಕ್ಕೆ ಬಂದ ಕೆಲಕಾಲದಲ್ಲೇ ಈ ದಂಪತಿಗಳು ತಮ್ಮ ಜೀವನದ ಅತಿ ಮುಖ್ಯ ನಿರ್ಧಾರವನ್ನು ಕೈಗೊಂಡರು. ತಮ್ಮ ಮನೆ, ಪೀಠೋಪಕರಣಗಳು, ಆಭರಣಗಳು, ಪುಸ್ತಕಗಳು ಎಲ್ಲವನ್ನೂ ಮಾರಿ ಬಂದ ಹಣವನ್ನೆಲ್ಲ ಸ್ವಾಮೀಜಿಯ ಕೈಗೊಪ್ಪಿಸಿಬಿಟ್ಟರು. ಬಳಿಕ ತತ್ಕಾಲಕ್ಕಾಗಿ ಒಂದು ಬಾಡಿಗೆಯ ಮನೆಯಲ್ಲಿ ಉಳಿದುಕೊಂಡರು ಮತ್ತು ಸ್ವಾಮೀಜಿ ಕರೆದೊಡನೆಯೇ ಅವರೊಂದಿಗೆ ಹೊರಡಲು ಸಿದ್ಧರಾಗಿ ನಿಂತರು. ಇದು ಸೇವಿಯರ್ ದಂಪತಿಗಳ ಮಹಾತ್ಯಾಗವೂ ಹೌದು, ಸ್ವಾಮೀಜಿಯ ಮಹಾಶಕ್ತಿಯೂ ಹೌದು. ಇದೇ ವೇಳೆಗೆ ಸ್ವಾಮೀಜಿಯ ತರಗತಿಗಳು, ಉಪನ್ಯಾಸಗಳು ಪೂರ್ಣ ರಭಸದಿಂದ ನಡೆಯುತ್ತಿದ್ದವು. ಹೀಗಿರುವಾಗ ಇದ್ದಕ್ಕಿದ್ದಂತೆ ಒಂದು ದಿನ ಅವರು ಭಾರತಕ್ಕೆ ಹಿಂದಿರುಗುವ ತಮ್ಮ ನಿರ್ಧಾರವನ್ನು ಪ್ರಕಟಿಸಿದರು. ಅವರು ಲಂಡನ್ನಿನಿಂದ ಹೊರಡುವ ಬಗ್ಗೆ ಆಲೋಚಿಸುತ್ತಿದ್ದಾರೆಂಬ ಊಹಾಪೋಹವಿದ್ದರೂ ಆಗ ಅದಿನ್ನೂ ಖಚಿತವಾಗಿರಲಿಲ್ಲ. ಅಲ್ಲದೆ ಕೆಲಸ ಕಾರ್ಯಗಳು ನಡೆದುಕೊಂಡು ಬರುತ್ತಿದ್ದ ರೀತಿಯನ್ನು ಕಂಡು ಅವರು ಇನ್ನು ಕೆಲ ತಿಂಗಳಾದರೂ ಇಲ್ಲಿಯೇ ಉಳಿದುಕೊಳ್ಳುತ್ತಾರೆಂದು ಎಲ್ಲರೂ ಭಾವಿಸಿದ್ದರು. ಆದರೆ ಒಂದು ದಿನ ತರಗತಿಯ ಬಳಿಕ ಸ್ವಾಮೀಜಿ ಶ್ರೀಮತಿ ಸೇವಿಯರ್ರನ್ನು ಕರೆದು ತಮ್ಮ ನಿರ್ಧಾರವನ್ನು ತಿಳಿಸಿದರು ಮತ್ತು ನೇಪಲ್ಸ್ ನಗರದಿಂದ ಭಾರತಕ್ಕೆ ಹೋಗುವ ಒಂದು ಅನುಕೂಲಕರವಾದ ಹಡಗಿನಲ್ಲಿ ನಾಲ್ಕು ಟಿಕೆಟ್ಟುಗಳನ್ನು ಕಾದಿರಿಸಲು ಹೇಳಿದರು. ಸ್ವಾಮೀಜಿಯ ನಿರ್ಧಾರ ಶ್ರೀಮತಿ ಝೇವಿಯರ್ರಿಗೂ ಅನಿರೀಕ್ಷಿತವಾದುದೇ ಆದರೂ ಆಕೆ ಮರುಮಾತನಾಡದೆ ಅಂದೇ ಆ ಕೆಲಸವನ್ನು ಮಾಡಿ ಮುಗಿಸಿದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.